ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ರಾಯಚೂರು ಬಾಗಲಕೋಟೆ ರಾಜ್ಯ ಹೆದ್ದಾರಿ 20ರಲ್ಲಿ 45ನೇ ರೈತ ಹುತಾತ್ಮರ ದಿನಾಚರಣೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ರೈತರ ಹಿತಾಸಕ್ತಿ ಕಾಪಾಡಬೇಕು ಎಂದು ರಾಜ್ಯ ಹೆದ್ದಾರಿಯನ್ನು ತಾತ್ಕಾಲಿಕ ಬಂದ್ ಮಾಡಿ ರೈತ ಹುತಾತ್ಮ ದಿನಾಚರಣೆಯನ್ನು ರೈತ ಸಂಘದ ಸಂಸ್ಥಾಪಕ ನಂಜುಂಡಸ್ವಾಮಿ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಆಚರಿಸಿದರು. ಈ ಸಂದರ್ಭದಲ್ಲಿ ಹುನಗುಂದ ತಾಲೂಕಾ ಹಾಗೂ ಕಮತಗಿಯ ರೈತ ಮುಖಂಡರು ಹಾಜರಿದ್ದರು.
ಈಗ ತಹಸೀಲ್ದಾರ್ಗೆ, ಕಂದಾಯ ಇಲಾಖೆಗೆ ಈ ಸತಿ ನಮ್ಮ ಮನವಿ ಪತ್ರವನ್ನು ಕೊಡ್ತಿದ್ದೀವಿ. ನಮ್ಮ ವಕೀಲರಾದಂತ ತಹಸೀಲ್ದಾರ್ ಓದ್ಕಾಶಿ ಮನವಿ ಪತ್ರ ಕೊಡ್ಬೇಕು. ಈ ಸಮಾರಂಭ ಮುಕ್ತಾಯ ಆಗ್ತದ. ಒಂದು ಮನವಿ ಕೊಡೋದ್ರಿಂದ ಮುಕ್ತಾಯ ಆಗ್ತದ. ತಹಸೀಲ್ದಾರ್ ಸಾಹೇಬ್ರು ಹೋದ್ರಿ.
ಇಲ್ಲಿ ಬರ್ರಿ, ಇಲ್ಲಿ
ಇಲ್ಲ, ಇಲ್ಲ, ಹೋದ್ರಿ.
ಹಿಂದ್ ಬರ್ರಿ, ಹಿಂದ್ ಬರ್ರಿ ನೀವು ಆ ಕಡೆ ಪೂರಾ ಮುಂದೆ ಹೋಗ್ಬೇಡ್ರಿ ಎಲ್ಲಾರು.
ಹತ್ರ ತಗೊಂಡ್ಬಿಡ್ರಿ.
ಸನ್ಮಾನ್ಯ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ನವದೆಹಲಿ ಹಾಗೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, 2000 ಜನವರಿ ಇವರಿಗೆ ಮಾನ್ಯ ತಹಸೀಲ್ದಾರ್ ಅವರಿಂದ ಮುಖಾಂತರ ನಾವು ರೈತ ಸಂಘ ವತಿಯಿಂದ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ವಾಯ್ಸ್ ಬರ್ಬೇಕ್ರಿ, ವಾಯ್ಸ್ ಧ್ವನಿ ಜೋರು ಮಾಡಿ.
ವಿಷಯ 45ನೇ ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ರೈತ ವಿರೋಧಿ ನೀತಿ ಅನುಸರಿಸುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ವಿರೋಧಿ ನೀತಿಯನ್ನು ಕೈಬಿಟ್ಟು ರೈತ ಪರವಾಗಿ ಕೆಲಸ ಮಾಡಲು ಒತ್ತಾಯ ಮನವಿ. ಕಳೆದ 45 ವರ್ಷಗಳ ಹಿಂದೆ ನರಗುಂದ ನವಲಗುಂದ ರೈತರ ಮೇಲೆ ನಡೆದ ಅಮಾನುಷ್ಯ ದೌರ್ಜನ್ಯ ವಿರುದ್ಧ ಸಿಡಿದೆದ್ದ ರಾಜ್ಯದ ರೈತ ಸಮುದಾಯ ಸಂಘಟಿತರಾಗಿ ರೈತರ ನೋವು, ಕಷ್ಟ, ನಷ್ಟ, ಸಂಕಟಗಳು ಪರಿಹಾರಕ್ಕಾಗಿ ನಿರಂತರವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿರುದ್ಧ ಹೋರಾಟಗಳ ಮುಖಾಂತರ ಒತ್ತಾಯ ಮಾಡುತ್ತಾ ಬಂದಿದ್ದರೂ ಸಹ ನಾವು ಆಯ್ಕೆ ಮಾಡಿದ ಸರ್ಕಾರಗಳು ಬೇಜವಾಬ್ದಾರಿಯಿಂದ ಆಡಳಿತ ರೈತರ ಸಮಸ್ಯೆಗಳನ್ನು ಹೆಚ್ಚಾಗುತ್ತಲೇ ಇವೆ ಹಾಗೂ ಅಮಾಯಕ ರೈತರ ಆತ್ಮಹತ್ಯೆಯು ದಾರಿ ಹಿಡಿದಿದ್ದಾರೆ. ರಾಜ್ಯದ ಈವರೆಗೂ ನಡೆದ ರೈತ ಚಳವಳಿ ಹಾಗೂ ಹೋರಾಟಗಳ ಸಮಯದಲ್ಲಿ ಪೊಲೀಸರ ಗುಂಡಿಗೆ 153 ಜನ ರೈತರು ಹುತಾತ್ಮರಾಗಿದ್ದಾರೆ. ಪ್ರತಿ ವರ್ಷ ಮದ್ದು ಗುಂಡು ಇಲ್ಲದೆ ಸಾಲಬಾಧೆ ತಾಳದೆ ಪ್ರತಿ ವರ್ಷ ರಾಷ್ಟ್ರೀಯ ರಕ್ಷಣಾ ಬ್ಯೂರೋ ವರದಿಗಳ ಪ್ರಕಾರ 1,50,000ರಿಂದ 2 ಲಕ್ಷದವರೆಗೂ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಈ ಆತ್ಮಹತ್ಯೆ ಪ್ರಕರಣಗಳಲ್ಲಿ ಸರ್ಕಾರ ಪ್ರತಿ ವರ್ಷ 15,000ರಿಂದ 20,000 ರೈತಗಳ ಆತ್ಮಹತ್ಯೆ ಪರಿಹಾರಧನವನ್ನು ವಿತರಿಸುತ್ತಿದ್ದು, ಸರ್ಕಾರಗಳ ರೈತ ವಿರೋಧಿ ಧೋರಣೆಯಿಂದ ದೇಶದಲ್ಲಿ 90 ಲಕ್ಷಕ್ಕೂ ಹೆಚ್ಚು ರೈತರನ್ನು, ರಾಜ್ಯದಲ್ಲಿ 45,000ಕ್ಕೂ ಹೆಚ್ಚು ರೈತರನ್ನು ಕೊಲ್ಲಲಾಗಿದೆ. ಇದನ್ನು ಆತ್ಮಹತ್ಯೆ ಎಂದು ಕರೆದು ಸರ್ಕಾರಗಳು ಪ್ರಾಯೋಜಿತ ಕೊಲೆಗಡುಕತನ ಕೆಲಸ ಮುಂದುವರಿಸುತ್ತಲಿವೆ. ಈ ಕೆಳಕಂಡ ಹಕ್ಕೊತ್ತಾಯಗಳ ಬಗ್ಗೆ ಗಂಭೀರವಾಗಿ ಚರ್ಚಿಸಿ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ದಿನಾಂಕ 21/7/2025ರಂದು ಬೆಳಗ್ಗೆ 9 ಹುನಗುಂದ ತಾಲೂಕಿನ ಕಮತಗಿ ಸರ್ಕಲ್ನಲ್ಲಿ ತಮ್ಮ ಮೂಲಕ ಈ ಮನವಿ ಪತ್ರ ಸರ್ಕಾರಕ್ಕೆ ತಲುಪಿಸಲು ಒತ್ತಾಯಿಸಲಾಗಿದೆ. ಹಕ್ಕೊತ್ತಾಯಗಳು: ಡಾಕ್ಟರ್ MS Swaminathan ವರದಿ 2004ರಿಂದ ದಿನಾಂಕ 4/10/2006ರವರೆಗೆ ಐದನೇ ಅಂತಿಮ ವರದಿಯನ್ನು ಕೊಟ್ಟಿದ್ದು, ಆ ವರದಿ ಸರ್ಕಾರಕ್ಕೆ ತಲುಪಿಸಿ 20 ವರ್ಷ ಕಳೆದರೂ ವರದಿ ಬಿಡುಗಡೆಯಾಗುವುದಿಲ್ಲ. ಆದ ಕಾರಣ ರೈತರ ಆತ್ಮಹತ್ಯೆ ತಡೆಯಲು ಡಾಕ್ಟರ್ MS Swaminathan ವರದಿ ಪ್ರಕಾರ C2+50 ಪ್ರಕಾರ ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನುಬದ್ಧಗೊಳಿಸಲು ಕೇಂದ್ರ ಸರ್ಕಾರ ಜಾರಿಗೊಳಿಸಬೇಕು. ರೈತರಿಗೆ ಮಂಜೂರು ಮಾಡಿರುವ ಜಮೀನುಗಳನ್ನು ಮತ್ತಷ್ಟು ವೇಗವಾಗಿ ಅಳತೆ ಮಾಡಿ ಪೋಡಿ ಮಾಡಬೇಕು ಹಾಗೂ ಈಗಾಗಲೇ ಪೋಡಿ ಮಾಡಿರುವ ಜಮೀನುಗಳ ಹೊಸ ಸರ್ವೆ ನಂಬರ್ಗಳನ್ನು ಪಹಣಿಗಳಿಗೆ ಇಂಗೀಕರಣ ಮಾಡಬೇಕು. ಕಂದಾಯ ಇಲಾಖೆಗಳಲ್ಲಿ ರೈತರ ಕೆಲಸ ಕಾರ್ಯಗಳನ್ನು ಸರಿಯಾದ ಸಮಯಕ್ಕೆ ಆಗುತ್ತಿಲ್ಲ. ರೈತರನ್ನು ವರ್ಷಾನುಗಟ್ಟಲೆ ಕಚೇರಿಗಳಿಗೆ ಸುತ್ತಲಾಗಿ ಅಧಿಕಾರಿಗಳು ಆದಷ್ಟು ಬೇಗನೆ ಗಮನ ಹರಿಸಿ ಕೆಲಸಗಳನ್ನು ಮಾಡಿಕೊಡಬೇಕು. ವೈಜ್ಞಾನಿಕ ಬೆಲೆ ನೀತಿಯಿಂದಾಗಿ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಹುನಗುಂದ ತಾಲೂಕು ಸಂಪೂರ್ಣ ನೀರಾವರಿಗೆ ಒಳಪಡಿಸಬೇಕು. ಬೆಳೆ ನಷ್ಟದ ರೈತರಿಗೆ ಫಸಲು ಬಿಮಾ ಯೋಜನೆ ಕಂಪನಿಯಿಂದ ಹಣ ಬಿಡುಗಡೆಗೊಳಿಸಬೇಕು. ಬೆಳೆ ನಷ್ಟವಾದ ರೈತರ ಮೇಲೆ ಅರಣ್ಯ ಇಲಾಖೆ ದೌರ್ಜನ್ಯ ಮಾಡಿ ಒತ್ತುವರಿ ನೆಪವೊಡ್ಡಿ ರೈತರನ್ನು ಭೂಮಿಯಿಂದ ಒಕ್ಕಲೆಬ್ಬಿಸುವುದನ್ನು ಕೂಡಲೇ ನಿಲ್ಲಿಸಬೇಕು ಹಾಗೂ ಸರ್ಕಾರ ಮಧ್ಯಪ್ರವೇಶ ಮಾಡಿ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಶಾಸಕರು ಆಯ್ಕೆ ಸಮಿತಿಯಲ್ಲಿರುವುದರಿಂದ ಅವರ ಹಿಂಬಾಲಕರಿಗೆ ಮಾತ್ರ ನೀಡುತ್ತಿರುವ ಸರ್ಕಾರ ಕೂಡಲೇ ನಿಯಮಗಳನ್ನು ಬದಲಾಯಿಸಿ ನೈಜ ರೈತರನ್ನು ಗುರುತಿಸಿ ಅವರಿಗೆ ನೀಡಬೇಕು. ರೈತ ವಿರೋಧಿ ಕೃಷಿ ಕಾಯ್ದೆಯನ್ನು ರಾಜ್ಯ ಸರ್ಕಾರ ಕೂಡಲೇ ವಾಪಸ್ ಪಡೆಯಬೇಕು. ಆಲಮಟ್ಟಿ ಡ್ಯಾಮ್ ಅನ್ನು 519ರಿಂದ 524ಕ್ಕೆ ಎತ್ತರ ಏರಿಸಬೇಕು. ಕೇಂದ್ರ ಸರ್ಕಾರ ಜಾರಿಗೆ ತರಲು ಹೊರಟಿರುವ ವಿದ್ಯುತ್ ಖಾಸಗೀಕರಣ ಮಸೂದೆಯನ್ನು ವಾಪಸ್ ಪಡೆಯಬೇಕು. ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ರಾಜ್ಯ ಸರ್ಕಾರ ಜಾರಿ ಮಾಡಿರುವ ಸ್ವಯಂ ಆರ್ಥಿಕ ಯೋಜನೆಯನ್ನು ಕೂಡಲೇ ವಾಪಸ್ ಪಡೆಯಬೇಕು. ಈ ರೀತಿ ನಮ್ಮ ಎಲ್ಲ ರೈತರ ಹಕ್ಕೊತ್ತಾಯಗಳನ್ನು ಕಂದಾಯ ಇಲಾಖೆ ಉಪಾಧ್ಯಕ್ಷರ ವತಿಯಿಂದ ಸರ್ಕಾರಕ್ಕೆ ಸಲ್ಲಿಸಬೇಕೆಂದು.
ಇಲ್ಲ, ಇರ್ರಿ ಇರ್ರಿ, ಅಲ್ಲಿ ನಮ್ಮ ಹಿರಿಯರು ಕರೀರಿ, ಅಲ್ಲಿ ಮಕ್ಳು ಬರ್ತಾರೆ. ಬರ್ರಿ ಬರ್ರಿ ಬರ್ರಿ. ಅಲ್ಲಿ ಬರ್ರಿ.
ಏ ಇವ್ರ ತೆಗೀರಿ.
ಇಲ್ಲಿ ನೋಡ್ರಿ ಇಲ್ಲಿ.
ಏನ್?
ಫೋಟೋ ತಗೊಂಬಿಡ್ರಿ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್.